ಹಾಗಾಗಿ ನೀವು ಸಕ್ಕರೆ ತಿನ್ನದೇ ಇದ್ದರೆ ಡಯಾಬಿಟಿಸ್ ಸಮಸ್ಯೆ ಸರಿಯಾಗುತ್ತದೆ ಎಂದುಕೊಂಡಿದ್ದರೆ ಅಲ್ಲಿ ತೊಂದರೆ ಇದೆ. ಡಯಾಬಿಟಿಸ್ ಬಗ್ಗೆ ನೋಡಿದರೆ ಇದು ಲಕ್ಷಾಂತರ ಮತ್ತು ಕೋಟ್ಯಾಂತರ ಜನರನ್ನು ಪ್ರಭಾವಿಸುತ್ತಿದೆ. ಬಹುಪಾಲು ಜನರಿಗೆ ಇದರಿಂದ ಹೃದಯ ಸಂಬಂಧಿತ ಕಾಯಿಲೆಯೂ ಉಂಟಾಗುತ್ತಿದೆ. ಇತ್ತೀಚೆಗೆ ಯುವಕರಿಗೂ ಕೂಡ ಡಯಾಬಿಟಿಸ್ ಹೆಚ್ಚಾಗಿ ಬರುತ್ತಿದೆ, ಮುಖ್ಯವಾಗಿ ಆಹಾರ ಪದ್ಧತಿಯ ಕಾರಣದಿಂದ. ನಾನು ಈಗ ಹೇಳಲಿರುವ ಈ ನಾಲ್ಕು ಮುಖ್ಯ ಅಂಶಗಳನ್ನು ನೀವು ಅನುಸರಿಸಿದರೆ ನಿಮ್ಮ ಡಯಾಬಿಟಿಸ್ ಅನ್ನು ಸುಲಭವಾಗಿ ನಿಯಂತ್ರಣದಲ್ಲಿರಿಸಬಹುದು. ಮೊದಲು ನೀವು ನಿಮ್ಮ ಡಯಾಬಿಟಿಸ್ ಅನ್ನು ನಿಯಮಿತವಾಗಿ ಪರಿಶೀಲಿಸಬೇಕು. ಪ್ರತಿದಿನವೂ ಇದನ್ನು ಮಾಡುವುದು ಅತ್ಯುತ್ತಮ. ಸಾಧ್ಯವಾದಷ್ಟು ಪ್ರೊಸೆಸ್ಡ್ ಆಹಾರದ ಬದಲು ಸಂಪೂರ್ಣ ಧಾನ್ಯಗಳನ್ನು ಆಯ್ಕೆ ಮಾಡಿ ಮತ್ತು ನಿಯಮಿತ ವ್ಯಾಯಾಮದೊಂದಿಗೆ ನಿಮ್ಮ ಇನ್ಸುಲಿನ್ ಸಂವೇದನೆ ಹೆಚ್ಚುತ್ತದೆ. ಇದರಿಂದ ದೀರ್ಘಕಾಲಿಕ ಡಯಾಬಿಟಿಸ್ ನಿಯಂತ್ರಣಕ್ಕೆ ಸಹಾಯವಾಗುತ್ತದೆ. ನಾಲ್ಕನೆಯದು ಮತ್ತು ಅತ್ಯಂತ ಮುಖ್ಯವಾದದ್ದು, ನೀವು ನಿಮ್ಮ ಡಯಾಬಿಟಿಸ್ ವೈದ್ಯರನ್ನು ನಿಯಮಿತವಾಗಿ ಭೇಟಿಯಾಗಬೇಕು ಮತ್ತು ಅವರು ನೀಡುವ ಔಷಧಿಗಳನ್ನು ಸರಿಯಾಗಿ ಅನುಸರಿಸಬೇಕು. ಬಹುಪಾಲು ಕುಟುಂಬಗಳಲ್ಲಿ ಅವರ ಆದಾಯದ ದೊಡ್ಡ ಭಾಗವನ್ನು ಡಯಾಬಿಟಿಸ್ ಚಿಕಿತ್ಸೆ ಅಥವಾ ಅದರಿಂದ ಉಂಟಾಗುವ ಸಮಸ್ಯೆಗಳ ಮೇಲೆ ಖರ್ಚು ಮಾಡಲಾಗುತ್ತದೆ. ಅದಕ್ಕಾಗಿ ಇಂತಹ ರೀತಿಯಲ್ಲಿ ಡಯಾಬಿಟಿಸ್ ನಿಯಂತ್ರಣ ಮಾಡುವುದು ಅವರಿಗೆ ತುಂಬಾ ಲಾಭದಾಯಕವಾಗುತ್ತದೆ. ಹೀಗಾಗಿ ನೀವು ನಿಮ್ಮ ಡಯಾಬಿಟಿಸ್ ಅನ್ನು ನಿಯಂತ್ರಣದಲ್ಲಿ ಇಟ್ಟರೆ ದೀರ್ಘಕಾಲಿಕ ಸಮಸ್ಯೆಗಳನ್ನು ಸುಲಭವಾಗಿ ತಪ್ಪಿಸಿಕೊಳ್ಳಬಹುದು.